ಇದನ್ನು ಯಾಕೆ ನೋಡಿ ಅಂದರೆ ಒಂದು ಸಾರ್ಥಕತೆ ಬರುತ್ತೆ. ಒಂದು 100 ರೂಪಾಯಿ ಕೊಟ್ಟುವಪ್ಪ, ಒಂದು ಒಳ್ಳೆ ಮೆಸೇಜ್ ಜೊತೆಗೆ ಒಂದು ಕತೆ ಇದೆ, ಆ ಕತೆ ಇಂಟ್ರೆಸ್ಟಿಂಗ್ ಆಗಿದೆ, ಕಣ್ಣೀರು ಬರುತ್ತೆ, ಒಂದೆಲ್ಲ ಒಂದು ಫೀಲ್ ಆಗುತ್ತೆ. ನನಗೆ ಒಬ್ಳು ಮಗಳು ಬೇಕು ಅಂತ ಅನಿಸುತ್ತೆ ಅಪ್ಪನಿಗೆ, ಅಥವಾ ಅಮ್ಮಂಗೆ ನೋಡಿದ್ರು ಕೂಡ ನನಗೆ ಮಗಳೇ ಬೇಕು ಅಂತ ಅನಿಸುತ್ತೆ. ಸೊ ಇದು ಈಗ ಯಾವಾಗ ನಮಗೆ ಲಿಂಗ ತಾರತಮ್ಯ, ಒಂದು ಗಂಡು ಹೆಣ್ಣಿನ ಅಸಮತೋಲನ ಜಾಸ್ತಿ ಆದಾಗ, ಈ ಅನುಪಾತ ಕಡಿಮೆ ಆದಾಗ, ಸೊ ಆಬ್ವಿಯಸ್ಲಿ ಮದುವೆ ಆಗೋದಕ್ಕೆ ಹೆಣ್ಣು ಸಿಗಲ್ಲ. ಹೆಣ್ಮಕ್ಳೇ ಇಲ್ಲ ಅಂದಾಗ ಹೇಗಾಗುತ್ತೆ ಪರಿಸ್ಥಿತಿ? ಸೊ ಇದನ್ನು ನಾವು ಇವಾಗಿಂದನೇ ನಾವು ಅದನ್ನು ಗಮನ ಹರಿಸ್ಬೇಕು ಪ್ರತಿಯೊಬ್ಬರು ಕೂಡ. ಅದಕ್ಕೆ ಹೇಳಬೇಕು ಪ್ರತಿಯೊಬ್ಬರಿಗೂ. ಸೊ ಇದು ತಪ್ಪು, ಇದು ಭ್ರೂಣ ಹತ್ಯೆಗಳು ಮಾಡಬಾರ್ದು ಅಂದ್ರೆ. ಆದರೆ ಕಾಕತಾಳಿ ಅಂದರೆ ಇವತ್ತಿನವರೆಗೂ ಅದು ಇದೆಯಲ್ಲ, ಅದು ದುರಂತ. ಅದು ಹೇಳಬೇಕು ಅಂದರೆ ಈ ಕ್ಷಣಕ್ಕೂ ಆ ಭ್ರೂಣ ಹತ್ಯೆ ಅನ್ನೋದಿದೆ, ಈಗಲೂ ಸಾಯಿಸ್ತಾ ಇದ್ದಾರೆ ಮಕ್ಕಳನ್ನ. ಆಮೇಲೆ ಗಂಡ ಹೆಂಡತಿ ಇದಾಯಿತು ಅಂದರೆ ನನಗೆ ಗಂಡು ಹೆಣ್ಮಗುನೇ ಬೇಕು ಅನ್ನೋದಿದೆ ಅಲ್ಲ, ಗಂಡು ಮಗುನೇ ಬೇಕು ಅಂತಿದೆಯಲ್ಲ, ಅದೆಂಥ ದುರಂತ ಅಂದರೆ ಒಂದು ಮನುಷ್ಯತ್ವದ ಅವನತಿ ಅಂತ ಹೇಳ್ಬೋದು. ಇದೆಲ್ಲ ಇದು ಮಾಡಬಾರ್ದು. ಈಗ ಪ್ರಕೃತಿನಲ್ಲಿ ಹೇಗೆ ಎಲ್ಲ ಧರ್ಮಗಳು ಇದು, ಆ ರೀತಿ ಮನುಷ್ಯ ಧರ್ಮನೂ ಕೂಡ ಹಾಗೇನೆ, ಗಂಡು ಹೆಣ್ಣು ಎಲ್ಲ ಒಂದೇನೆ. ಅಲ್ಲಿ ನನಗೆ ಅದೇ ಬೇಕು. ಸೊ ಗಂಡಾದರೆ ನಾನು ಕೊನೆಯವ್ರು ನೋಡ್ಕೋತಾನೆ, ಸೊ ಹೆಣ್ಣಾದರೆ ಇನ್ನೊಬ್ರು ಮನೆಗೆ ಹೋಗ್ತಾರೆ. ಇದೆಲ್ಲ ಇದೆಯಲ್ಲ ಕಲ್ಪನೆ, ತುಂಬ ರಾಂಗ್ ಅದು. ಅದು ನಿರೀಕ್ಷೆಗಳು ಮನುಷ್ಯನಿಗೆ ಜಾಸ್ತಿ ಆದಷ್ಟು ಕಷ್ಟಗಳು ಬರುತ್ತೆ ಅನ್ನೋದಕ್ಕೆ ಇದು ಒಂದು ಕಾರಣ. ಹೆಚ್ಚಿಗೆ ನಾವು ನಿರೀಕ್ಷೆ ಮಾಡಬಾರ್ದು ಯಾವುದ್ರಲ್ಲೂ ಕೂಡ. ಸೊ ನಾವೇನು ಕೊಡಬೇಕು, ಸಮಾಜಕ್ಕೆ ಏನು ಕೊಡಬೇಕು, ನಾವು ಮಕ್ಳಿಗೆ ಏನು ಕೊಡಬೇಕು, ಅದು ಕೊಡ್ತಾ ಹೋದರೆ ತನ್ನಷ್ಟು ತಾನೇ ಅದು ಬರುತ್ತೆ, ರಿಪೀಟ್ ಅದು. ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಈ ಚಿತ್ರನ ತಯಾರು ಮಾಡಿರ್ತೀವಿ.